Hi friends, Abhiruchi ಚಾನಲ್ಗೆ ಸ್ವಾಗತ. ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಶಿವರಾತ್ರಿ ಹಬ್ಬಕ್ಕೆ ಹುರ್ ಹುರ್ದಕ್ಕಿ ತಂಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಬನ್ನಿ ನೋಡೋಣ. ಅರ್ಧ ಕೆ ಜಿ ಅಂಗಡಿ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೊಂಡಿದ್ದೀನಿ. ತೆಂಗಿ ಇದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಒಂದು, ಕಡಲೆಕಾಯಿ ಬೀಜ ಸ್ವಲ್ಪ, ಹುರ್ಗಡ್ಲೆ ಸ್ವಲ್ಪ ತೊಗೊಂಡಿದ್ದೀನಿ. ಬಿಳಿ ಎಳ್ಳು ನಾಲ್ಕು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಗಸಗಸೆ ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅದು ಆಪ್ಷನಲ್ಲಿ ಬೇಕಂದರೆ ತೊಗೊಬೋದು. ಹಾಗೆಯೇ ಇದು ಏಲಕ್ಕಿ ಪೌಡ್ರು ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಬನ್ನಿ ನೋಡೋಣ. ಒಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿಗೆ ಅರ್ಧ ಕೆ ಜಿ ಅಕ್ಕಿನ ಹುರಿ ಹುರ್ಕೊಳ್ಳೋಣ. ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಬೇಕಿದು. ಕೆಂಪಾಗಾಗಬೇಕು ಅಕ್ಕಿ ಚೆನ್ನಾಗಿ. ನೀವೆಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ತಂಬಿಟ್ಟು ಚೆನ್ನಾಗಿ ಬರುತ್ತೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ವೀಡಿಯೋನ ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡಿ, ಈ ಥರ ಕೆಂಪಾಗಾಗಬೇಕು. ನೋಡಿ, ಇದು ಉರಿತಾ ಉರಿತಾ ಅಕ್ಕಿ ಎಲ್ಲ ಸಣ್ಣ ಸಣ್ಣದಾಗೋಗುತ್ತೆ. ಅವಾಗ ಗೊತ್ತಾಗುತ್ತೆ ಆಗಿದೆ ಅಂತ ಅಕ್ಕಿ. ನೋಡಿ, ಇವಾಗ ಆಗಿದೆ. ನೆಕ್ಸ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಯೋವರೆಗೂ ಹುರ್ಕೊಬೇಕು. ನೋಡಿ, ಹುರ್ಕೊಬೇಕು. ನೆಕ್ಸ್ಟು ಗಸಗಸೆ ತೊಗೊಂಡಿದ್ದೀನಿ ಎರಡು ಟೇಬಲ್ ಸ್ಪೂನ್. ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಅದನ್ನು ಕೆಂಪಾಗಾಗೋವರೆಗೂ ಹುರ್ಕೊಬೇಕು ಚೆನ್ನಾಗಿ. ಹಸಿ ಹಸಿ ಎಲ್ಲ ಇರಬಾರ್ದು, ಕೆಂಪಾಗಾಗಬೇಕು, ಚೆನ್ನಾಗಿ ಹುರಿಬೇಕು. ಇದು ಆಗಿದೆ. ನೆಕ್ಸ್ಟು ಹುರ್ಗಡ್ಲೆ ಆಫ್ ಮಾಡ್ಕೊಳ್ಳೋಣ. ಬಾಣಲಿ ಬಿಸಿ ಇರುತ್ತಲ್ಲ, ಅದೇ ಬಾಣಲಿಗೆ ಹಾಕಿ ಇವಾಗ ಬಿಡೋಣ. ಅದು ಹಂಗೆ ಬಿಸಿ ಇರುತ್ತದೆ ಸ್ವಲ್ಪ. ಈಗ ನೆಕ್ಸ್ಟು ಈ ಕಡಲೆಕಾಯಿ ಬೀಜನ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಅದು ಚಿಪ್ಪೆ ಎಲ್ಲ ಬಿಡುತ್ತೆ. ನೋಡಿ, ಈ ಥರ ಈಗ ಕೇರನ ಚಿಪ್ಪೆ ಎಲ್ಲ ಹೋಗುತ್ತೆ. ನೋಡಿ, ಈ ಥರ. ಈಗ ಮಿಕ್ಸಿ ಜಾರ್ ತೊಗೊಂಡು ಎಳ್ಳು, ಕಡಲೆಕಾಯಿ ಬೀಜ, ಗಸಗಸೆ ನಾವು ಹುರಿದಿಟ್ಕೊಂಡಿರೋದನ್ನೆಲ್ಲ ಇವಾಗ ಗ್ರೈಂಡರ್ ಮಾಡ್ಕೊಡೋಣ. ತರಿ ತರಿಯಾಗಿ ಗ್ರೈಂಡರ್ ಮಾಡಬೇಕು. ಒಂದೊಂದು ಕಡಲೆಕಾಯಿ ಬೀಜ ಕಡಲೆ ಎಲ್ಲ ಸಿಗಬೇಕು ಬಾಯಿಗೆ ತಿಂತಾಯಿದ್ರೆ. ನೋಡಿ, ಈ ಥರ ನುಣ್ಣಗೆಲ್ಲ ಮಾಡಬಾರ್ದು, ತುಂಬ ನೈಸ್ಗಿರಬಾರ್ದು. ನೋಡಿ, ಈ ಥರ ತರ್ತರಿಯಾಗೇ ಇರಬೇಕು. ಕಡಲೆಕಾಯಿ ಬೀಜ ಒಂದೊಂದು ಹಾಗೇ ಇರಬೇಕು. ಈಗ ಅಕ್ಕಿ ಅಕ್ಕಿನ ನೈಸಾಗಿ ರುಬ್ಕೊಬೇಕು. ತರ್ತರಿಯಾಗೆಲ್ಲ ರುಬ್ಬಾರ್ದು, ತುಂಬ ನೈಸಾಗಿ ರುಬ್ಕೊಬೇಕು ಇದನ್ನು ಅಕ್ಕಿನ.
ಈಗ ರುಬ್ಬಿರ ಗ್ರೈಂಡರ್ ಮಾಡಿರೋ ಅಕ್ಕಿನ ಜರಡಿ ಆಡಿಸ್ಕೊಳ್ಳೋಣ ಈ ಥರ. ನೋಡಿ, ಈ ಥರ ನೋಡಿ ಸಣ್ಣ ಸಣ್ಣದಾಗಿ. ಇವಾಗ ಕೊಬ್ಬರಿ ಇತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ಪೌಡರನ್ನು ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಒಂದರಲ್ಲಿ ನಾನು ಅರ್ಧ ಹೋಳು ತೊಗೊಂಡಿದ್ದೆ, ಅದನ್ನೇ ತುರಿದಿಟ್ಕೊಂಡಿದ್ದೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇವಾಗೆಲ್ಲನೂ. ಬಿಸಿ ಇದ್ದಾಗಲೇ ಸ್ವಲ್ಪ ಮಿಕ್ಸ್ ಆಗುತ್ತೆ. ಅಕ್ಕಿ ಎಲ್ಲ ಸ್ವಲ್ಪ ಬಿಸಿ ಇರುತ್ತಲ್ಲ, ಗ್ರೈಂಡರ್ ಮಾಡಿರ್ತೀವಲ್ಲ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಅಕ್ಕಿನ ತುಂಬ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಇವಾಗ ನೆಕ್ಸ್ಟು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಬೆಲ್ಲ ಕರ್ಗಿಸ್ಕೊಳ್ಳೋಕ್ಕೆ ಇಟ್ಕೊಳ್ಳೋಣ. ಅಕ್ಕಿ ಅರ್ಧ ಕೆ ಜಿ ತೊಗೊಂಡಿದ್ದೆ ನಾನು. ಬೆಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ, ನಿಮ್ಗೆ ಸಿಹಿ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಸಿಹಿ ಎಷ್ಟು ಜಾಸ್ತಿ ಬೇಕಂದರೆ ಜಾಸ್ತಿ ತೊಗೊಳ್ಳಿ. ಈಗ ಬೆಲ್ಲ ಕರಗೋಕೆ ಪಾಕ ಎಲ್ಲ ಏನು ಬೇಡ, ಇದಕ್ಕೆ ಕರಗಿದ್ರೆ ಸಾಕು ಜಸ್ಟು. ನೋಡಿ, ಆಗಿದೆ. ಎಲ್ಲ ಬೆಲ್ಲ ನೀಟಾಗಿ ಕರಗಿದೆ. ಶಿವರಾತ್ರಿ ಹಬ್ಬಕ್ಕೆ ಸ್ಪೆಷಲ್ ಆದ ಹುರ್ದಕ್ಕಿ ತಂಬಿಟ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಅದಕ್ಕೆ ಇವಾಗ ಬೆಲ್ಲದ ಪಾಕನ ಹಾಕೊಳ್ಳೋಣ. ಹಾಕೊಂಡು ನಿಮಗೆ ಸ್ವಲ್ಪ ಸ್ವಲ್ಪ ಬೇಕಾದರೂ ಹಾಕೊಬೋದು. ಬಿಸಿ ಇದ್ದಾಗೇ ಈ ಥರ ಉಂಡೆ ಮಾಡ್ಕೊಬೇಕು. ನೀವು ಫುಲ್ ಹಾಕ್ಕೊತೀನಿ ಎಲ್ಲದಕ್ಕಂದ್ರೂ ಹಾಕೊಬೋದು. ನಾವು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲಿಸ್ಕೊಳ್ತಾ ಇದ್ದೀವಿ, ಉಂಡೆ ಮಾಡ್ಕೊಂಡಿದ್ದೀವಿ. ನೋಡಿ, ಬಿಸಿ ಬಿಸಿಯಾದ ಹುರ್ದಕ್ಕಿ ತಂಬಿಟ್ಟು ಶಿವರಾತ್ರಿ ಹಬ್ಬದ ಸ್ಪೆಷಲ್ಲು ರೆಡಿಯಾಗಿದೆ. ತಿಂದು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ನೋಡಿ, ರೆಡಿಯಾಗಿದೆ. Thank you.